Ranjitha ದುನಿಯಾಗೆ ಸ್ವಾಗತ. ನಾನಿವತ್ತು ಈ ವಿಡಿಯೋದಲ್ಲಿ embryo freezing or egg freezing ಮಾಡೋದ್ರಿಂದ ಕ್ವಾಲಿಟಿ ಖರಾಬ್ ಆಗುತ್ತಾ, ಸೊ ಒಂದು ವೇಳೆ ಎಂಬ್ರಿಯೋ ಫ್ರೀಸಿಂಗಿಂದ ಏನು ಲಾಭ ಇದೆ, ಇದೆಲ್ಲರ ಬಗ್ಗೆ ಈ ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಇತ್ತೀಚಿನ ದಿನಗಳಲ್ಲಿ ಎಲ್ಲ ಐವಿಎಫ್ಗೆ ಮೊರೆ ಹೋಗುವಂಥದ್ದು. ಸೊ ಅದರಲ್ಲಿ ಕೆಲವೊಂದು ಸಲ ಈ ಎಂಬ್ರಿಯೋ ಫ್ರೀಸಿಂಗ್ ಆಪ್ಷನ್ಸ್ ಇರುತ್ತೆ ಅಂತ ಹೇಳ್ತಾರೆ, ಅವ್ರ ಎಗ್ ಫ್ರೀಸಿಂಗ್ ಆಪ್ಷನ್ಸ್ ಮಾಡಿದ್ದಾರೆ ಅಂತ ಹೇಳ್ತಾರೆ. ತುಂಬ ಬಾಲಿವುಡ್ ಸೆಲೆಬ್ರಿಟೀಸ್ಗಳು ಸೊ ಆ ಥರದ್ದೆಲ್ಲ ಜಾಸ್ತಿ ಆಪ್ಷನ್ನ ತಗೋತಾರೆ. ಸೊ ಹಾಗಾದರೆ ಈ ಎಂಬ್ರಿಯೋ ಫ್ರೀಸಿಂಗ್ ಅಂದರೆ ಏನು? ಈ ಥರ ಫ್ರೀಸ್ ಮಾಡೋದ್ರಿಂದ ಕ್ವಾಲಿಟಿ ಏನಾದರೂ ಖರಾಬ್ ಆಗಲ್ವಾ? ಸೊ ಯಾಕೆ ಈ ಥರ ಫ್ರೀಸ್ ಮಾಡಬೇಕು? ಇದೆಲ್ಲರ ಬಗ್ಗೆ ವೀಡಿಯೋದಲ್ಲಿ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಇದುವರೆಗೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, so embryo freezing or egg freezing ಅನ್ನೋದು ಒಂದು ಐವಿಎಫಲ್ಲಿ ಬರುವಂಥದ್ದು, IVF ಟ್ರೀಟ್ಮೆಂಟಲ್ಲಿ ಆರ್ ಪ್ರೆಗ್ನೆನ್ಸಿಯಲ್ಲಿ ಬರುವಂಥ ಒಂದು ಪ್ರೊಸೀಜರ್ ಅಂತಲೇ ಹೇಳ್ಬೋದು. ಸೊ ನಮ್ಮ ದೇಹದಲ್ಲಿ ಓವರೀಸ್ ಇರುತ್ತೆ. ಓವರೀಸಿಂದ ಎಗ್ ಪ್ರತಿ ತಿಂಗಳು ಪ್ರೊಡ್ಯೂಸ್ ಆಗುವಂಥದ್ದು ಅವರ ಮಹಿಳೆಯರ ದೇಹದಲ್ಲಿ. ಸೊ ಈ ಎಂಬ್ರಿಯೋ ಅವರ ಈ ಎಗ್ಗಿಂದ ಸೊ ಕನ್ಸೆಪ್ಷನ್ ಆಗಿ ಎಂಬ್ರಿಯೋ ಫಾರ್ಮ್ ಆಗಿ ಆಮೇಲೆ ಗರ್ಭ ನಿಲ್ಲುವಂಥದ್ದು. ಈ ಥರ ಪ್ರೊಸೀಜರ್ ಪ್ರತಿ ತಿಂಗಳು ನಡೀತಾ ಇರುತ್ತೆ. ಸೊ ಒಂದು ವೇಳೆ ನಿಮಗೆ ಏನಾದರೂ ಈ ಏಜ್, ಫಾರ್ ಎಕ್ಸಾಂಪಲ್ ನಾನು ಹೇಳಬೇಕು ಅಂತಂದಾಗ, ಮ್ಯಾರೇಜ್ ಡಿಲೇ ಆಗ್ತಾ ಇದೆ ಅಂತಂದಾಗ, ಅವ್ರು ಲೇಟಾಗಿ ಮದುವೆ ಆಗ್ತೀರಾ ಅಂತಂದಾಗ, ಸೊ ಆಲ್ರೆಡಿ ಬೇಬಿ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ ಅಂತಂದಾಗ, ಸೊ ಏಜ್ ಜಾಸ್ತಿ ಆಗ್ತಾ ಆಗ್ತಾ ಹೋದಂಗೆ ನಿಮಗೆ ಬೇಬಿಗೆ ಅವ್ರ ಪ್ರೆಗ್ನೆನ್ಸಿ ಆಗೋದಕ್ಕೆ ಪ್ರಾಬ್ಲಮ್ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಿರೋ ವಿಚಾರ. ಸೊ ಅದಕ್ಕೆ ಮೊದಲೇ ಈ ಬಾಲಿವುಡ್ ಸೆಲೆಬ್ರಿಟೀಸ್ಗಳೆಲ್ಲ ಏನು ಮಾಡ್ತಾರೆ, ಅವರು ಆಲ್ರೆಡಿ ಲೇಟಾಗಿ ಮದುವೆ, ಅವರು ಪ್ರೆಗ್ನೆನ್ಸಿ ಲೇಟಾಗಿ ಪ್ಲ್ಯಾನ್ ಮಾಡಿರೋರು, ಸೊ ಆಲ್ರೆಡಿ ಅವರು ಎಗ್ ಫ್ರೀಸಿಂಗಿಗೆ ಮೊರೆ ಹೋಗ್ತಾರೆ. ಸೊ ಎಗ್ ಫ್ರೀಸಿಂಗ್ ಅಂತಂದರೆ ನಾವು ಐವಿಎಫಲ್ಲಿ ಯಾವ ಥರ ಮಾಡ್ತಾರೆ, ಇವನ್ ಮದುವೆ ಆದವರು ಮದುವೆ ಆಗದೇ ಇರೋರು, ಈ ಐವಿಎಫಲ್ಲಿ ಸ್ಟಾರ್ಟಿಂಗಲ್ಲಿ ಓವಮ್ ಪಿಕಪ್ ಮಾಡ್ತಾರೆ, ಅವರು ಎಗ್ನ ಹೊರಗಡೆ ತಗೋತಾರಲ್ವ, ಸೊ ಅದು ಪ್ರೊಸೀಜರ್ ಎಲ್ಲರಲ್ಲೂ ಸೇಮ್ ಇರುತ್ತೆ. ಸೊ ಅಂದರೆ ನಿಮ್ಮ ಪೀರಿಯಡ್ಸ್ನ ಸೆಕೆಂಡ್ ಡೇಸ್ ಬಂದು ಸ್ಕ್ಯಾನಿಂಗ್ ರಿಪೋರ್ಟ್ನೆಲ್ಲ ನೋಡಿಕೊಂಡು, ನಿಮ್ಮ ಬ್ಲಡ್ ರಿಪೋರ್ಟ್ ಎಲ್ಲ ಚೆಕ್ ಮಾಡಿಕೊಂಡು, ಕರೆಕ್ಟ್ ಆಗಿದೆಯಾ, ನಿಮ್ಮ ಹಾರ್ಮೋನ್ ಎಲ್ಲ ಕರೆಕ್ಟ್ ಆಗಿದೆಯಾ, ಅದನ್ನೆಲ್ಲ ನೋಡ್ಕೊಂಡು ಡಾಕ್ಟರ್ಗಳು ಸೊ ಈ ಓವಮ್ ಪಿಕಪ್ಗೆ ಅವರು ನಿಮ್ಮ ಓವರಲ್ಲಿರೋ ಎಗ್ನ ಹೊರಗಡೆ ತೆಗೋದಕ್ಕೆ ಒಂದು ಡೇಟ್ನ ಫಿಕ್ಸ್ ಮಾಡಿರ್ತಾರೆ. ಸೊ ಅದಕ್ಕಿಂತ ಮುಂಚೆ ಅವರು ತುಂಬ ಡೈಲಿ ಇಂಜೆಕ್ಷನ್ನ ಕೊಡುವಂಥದ್ದು ನಿಮ್ಮ ಎಗ್ನ ಗ್ರೋ ಮಾಡೋದಕ್ಕೆ. ಓವರಿಯಲ್ಲಿ ನಿಮ್ಮ ಮಿನಿಮಮ್ ಅವರು 18 mm egg size ಬೇಕೇ ಬೇಕು, ಫಾಲಿಕಲ್ ಬೇಕೇ ಬೇಕು. ಇಲ್ಲ ಅಂತಂದರೆ ಕ್ವಾಲಿಟಿ ಚೆನ್ನಾಗಿರಲ್ಲ ಅಂತ ಡಾಕ್ಟರ್ಗಳು ಹೇಳುವಂಥದ್ದು. ಈ ಎಗ್ ಸ್ಟಾರ್ಟಿಂಗಲ್ಲಿ ತುಂಬ ಚಿಕ್ಕದಾಗಿರುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ 14 ಡೇ ಆರ್ 15 ಡೇಯಲ್ಲಿ ಫುಲ್ಲು ಏನೋ ಗ್ರೋ ಆಗುವಂಥದ್ದು. ಸೊ ಆಮೇಲೆ ಅದನ್ನ ಹೊರಗಡೆ ತೊಗೊಳ್ಳುವಂಥದ್ದು ಐವಿಎಫ್ ಪ್ರೊಸೆಸ್ಸಲ್ಲಿ. ಸೊ ನಾರ್ಮಲಾಗಿ ಅದು ಕನ್ಸೆಪ್ಷನ್ ಆಗಿ ಇಲ್ಲ ಗರ್ಭ ನಿಲ್ಲಿ ಇದು ಪ್ರೆಗ್ನೆನ್ಸಿ ಆಗುವಂಥದ್ದಲ್ವ? ಸೊ ಅದಕ್ಕಿಂತ ಮುಂಚೆನೇ ನೀವು IVF ಪ್ರೊಸೆಸ್ಸಲ್ಲಿ ಎಗ್ನ ಓವರಿಂದ ತಗೊಳ್ಳೋವಂಥದ್ದು ಅವ್ರು 14th day, 15th day ಈ ಥರ ನಡೀತಾ ಇರುತ್ತೆ. ಸೊ ಈ ಟೈಮಲ್ಲಿ ಕರೆಕ್ಟಾಗಿ ನೋಡ್ಕೋತಾರೆ ನಿಮ್ಮ ಕಂಡೀಷನ್ಸ್ ಏನು, ಬೇಸಿಕ್ ಕಂಡೀಷನ್ ಏನು ಅಂತ. ತೊಗೊಂಡಾದಮೇಲೆ ನಿಮ್ಮ ಎಗ್ನ ನಾರ್ಮಲಾಗಿ ಒಂದು ಡೇನ ಫಿಕ್ಸ್ ಮಾಡ್ಕೊಂಡು ಅದನ್ನ ಮೆಚ್ಯೂರ್ ಮಾಡಿಕೊಂಡು ಅನಸ್ತೀಶಿಯಾ ಎಲ್ಲ ಕೊಟ್ಕೊಂಡು ಆಪ್ರೇಷನ್ ಥಿಯೇಟ್ರಲ್ಲಿ ಸೊ ಒಂದು 5ರಿಂದ 10 ನಿಮಿಷ ಆಗುವಂಥ ಪ್ರೊಸೆಸ್ ಅಂತಲೇ ಹೇಳ್ಬೋದು. ಸಾಮಾನ್ಯವಾಗಿ ಎಗ್ ಎಷ್ಟು ಎಗ್ ಇದೆ ಅದನ್ನೆಲ್ಲ ಹೊರಗಡೆ ತೊಗೊಳ್ಳೋವಂಥದ್ದು. ಹೊರಗಡೆ ತೊಗೊಂಡು ಆದಮೇಲೆ ಸೊ ಒಂದು ವೇಳೆ ನಿಮಗೆ ಫ್ರೀಸಿಂಗ್ ಮಾಡಬೇಕು ಅಂದರೆ ಒಂದು ವರ್ಷ, ಹಲವು ವರ್ಷಗಳ ತನಕ ಅದನ್ನ ಫ್ರೀಸ್ ಮಾಡ್ಬೋದು ಎಗ್ನ. ಆರ್ ನಿಮಗೆ ಅದನ್ನ ಎಂಬ್ರಿಯೋ ಮಾಡಿ, ಆಲ್ರೆಡಿ ನಿಮಗೆ ಮದುವೆ ಆಗಿದೆ, ಆ ಪಾರ್ಟ್ನರ್ನ ಸ್ಪರ್ಮ್ನ ತಗೊಂಡು ಆಲ್ರೆಡಿ ಎಂಬ್ರಿಯೋ ಥರ ಮಾಡ್ಕೊಂಡು, ಗರ್ಭ ಥರ ಮಾಡಿಕೊಂಡು ಅದನ್ನೂ ಫ್ರೀಸ್ ಮಾಡೋ ಆಪ್ಷನ್ ಇದೆ. ಎರಡು ಥರದ ಫ್ರೀಸಿಂಗ್ ಆಪ್ಷನ್ ಇದೆ. ನಿಮ್ಮ ಮಹಿಳೆಯರ ಎಗ್ನ ಮಾತ್ರ ಫ್ರೀಸ್ ಮಾಡ್ಕೋಬೋದು, ಆಮೇಲೆ ಬೇಕಾದ್ರೆ ಎಂಬ್ರಿಯೋ ಮಾಡ್ಕೋಬೋದು. ಇಲ್ಲಾಂತಂದರೆ ಆಲ್ರೆಡಿ ಎಂಬ್ರಿಯೋ ರೆಡಿ ಮಾಡ್ಕೊಂಡು, ಎಂಬ್ರಿಯೋ ಅಂದರೆ ಗರ್ಭನ ರೆಡಿ ಮಾಡಿಕೊಂಡು ಆಲ್ರೆಡಿ ಫ್ರೀಸ್ ಮಾಡ್ಕೋಬೋದು. ಎರಡು ಆಪ್ಷನ್ಸ್ ಇದೆ, ತುಂಬ ದಿನಗಳ ವರ್ಷಗಳ ತನಕ ತಗೋಬೋದು. ಇನ್ನು ಕೆಲವರಲ್ಲಿ ತಿಳ್ಕೊಳ್ಳೋದು ಏನು ಅಂತಂದರೆ, ಈ ಥರ ಫ್ರೀಸಿಂಗ್ ಮಾಡೋದ್ರಿಂದ ಕ್ವಾಲಿಟಿ ಖರಾಬ್ ಆಗುತ್ತೆ ಅಂತ ತುಂಬ ಜನರ ಅಭಿಪ್ರಾಯ ಇದೆ. ಬಟ್ ಅದು ಡೆಫಿನೆಟಾಗಿ ತಪ್ಪು. ಸೊ ಫ್ರೀಸಿಂಗ್ ಮಾಡೋದ್ರಿಂದ ಸೊ ನಿಮಗೆ ನಿಮ್ಮ ಇದರಲ್ಲಿ
ಅಂದರೆ ಗರ್ಭದಲ್ಲಿ ಯಾವುದೇ ಕ್ವಾಲಿಟಿ ಡಿಫ್ರೆನ್ಷಿಯೇಟ್ ಆಗಲ್ಲ. ಸೊ ನಾರ್ಮಲಾಗಿ ಯಾವ ಥರ ಕನ್ಸೆಪ್ಷನ್ ಆಗುತ್ತೆ ನೋಡಿ, ಯಾವ ಥರ ಗರ್ಭ ನಿಲ್ಲುತ್ತೆ ನೋಡಿ, ಅದೇ ಥರನೇ ಈ ಫ್ರೀಸಿಂಗ್ ಟೈಮಲ್ಲಿ ನಾವು ಏನು ಎಷ್ಟು ಸೇಫಾಗಿ ಎಷ್ಟು ಕ್ವಾಲಿಟಿ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ ಅಷ್ಟು ಲ್ಯಾಬಲ್ಲಿ ಇಟ್ಟಿರ್ತಾರೆ ಅಂತ ಹೇಳ್ಬೋದು. ಸೊ ನಿಮಗೆ ಯಾವಾಗ ರೆಡಿ ಇದ್ದೀರಾ IVF ಮಾಡ್ಕೊಳ್ಳೋದಕ್ಕೆ, ಅವ್ರ ಬೇಬಿ ಪ್ಲ್ಯಾನಿಂಗ್ ಯಾವಾಗ ರೆಡಿ ಇದ್ದೀರಾ, ಒಂದು 1 ಇಯರ್ ಆಗಿರ್ಬೋದು, 2 ಇಯರ್, 3 ಇಯರ್, ಎಷ್ಟು ಬೇಕಾದರೂ, ಎಷ್ಟು ವರ್ಷದ ಬೇಕಾದ್ರೂ ನಾವು ಅದನ್ನ ಫ್ರೀಸ್ ಮಾಡ್ಕೊಂಡು ಸೇಫ್ ಮಾಡಿ ಇಟ್ಕೋಬೋದು. ಸೊ ನಮಗೆ ಯಾವಾಗ ರೆಡಿ ಇರ್ತೀವಿ ಅಂತಂದಾಗ ಆವಾಗ ಅವರು ನಮಗೆ ಟ್ರಾನ್ಸ್ಫರ್ ಮಾಡುವಂಥದ್ದು. ಸೊ ಈ ಥರ ಆಪ್ಷನ್ ತುಂಬ ಜನ ಯೂಸ್ ಮಾಡ್ತಾ ಇದ್ದಾರೆ. ಯಾಕೆಂತಾರೆ ಲೇಟ್ ಪ್ರೆಗ್ನೆನ್ಸಿನೇ ಇವಾಗೆಲ್ಲ ಎಕ್ಸ್ಪೆಕ್ಟ್, ಅಂದರೆ ಕೆರಿಯರ್ ಬಿಲ್ಡಪ್ ಆಗೋದಕ್ಕೆ ಟ್ರೈ ಮಾಡ್ತಾ ಇರ್ತಾರಲ್ಲ ಕೆಲವರು, ಅವ್ರಿಗೆ ಲೇಟ್ ಪ್ರೆಗ್ನೆನ್ಸಿನೇ ಟ್ರೈ ಮಾಡೋದು. ಅಂಥವರು ಮೊದಲೇ ಈ ಥರ ಫ್ರೀಸಿಂಗ್ ಆಪ್ಷನ್ ಏನಾದ್ರು ಇಟ್ಕೊಂಡ್ರೆ ಸೊ ಅವ್ರಿಗೂ ಇದಾಗುತ್ತೆ, ಈಸಿ ಆಗುತ್ತೆ. ಯಾಕೆಂದರೆ ಏಜ್ ಆಗ್ತಾ ಆಗ್ತಾ ಸೊ ಈ ಎಗ್ ಕ್ವಾಲಿಟಿ ಡೌನ್ ಆಗ್ಬೋದು. ಸೊ ನೀವು ಮೊದಲೇ ನೀವು embryo freezing or egg freezing ಏನಾದ್ರು ಆಪ್ಷನ್ ಇಟ್ಕೊತಾ ಇದ್ದೀರಾ ಅಂತಂದರೆ ಅದರ ಕ್ವಾಲಿಟಿನೂ ನಿಮಗೆ ಖರಾಬ್ ಆಗಲ್ಲ. ಫ್ರೀಸಿಂಗ್ ಇಟ್ಕೊಳ್ಳೋದ್ರಿಂದ ಒಂಥರ ಸೇಫ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೋಸ್ಕರ ಇತ್ತೀಚೆಗೆ ಎಲ್ಲರೂ ಈ ಥರನೇ ಸ್ಟೆಪ್ನ ಯೂಸ್ ಮಾಡ್ಕೊಳ್ಳೋ ಅಂಥದ್ದು ಅಂತಲೇ ಹೇಳ್ಬೋದು. ಸೊ ಇವನ್ IVF ಅಲ್ಲೂ ಇದೇ ಥರನೇ ಎಗ್ ಫ್ರೀಸಿಂಗು ಮಾಡ್ಕೋಬೋದು, ಇಲ್ಲಾಂದರೆ ಇಮಿಡಿಯೇಟಾಗಿ ನಿಮಗೆ ಟ್ರಾನ್ಸ್ಫರ್ ಮಾಡಬೇಕು, ಎಂಬ್ರಿಯೋ ಟ್ರಾನ್ಸ್ಫರ್ ಮಾಡಬೇಕು, ಪ್ರೆಗ್ನೆಂಟ್ ಆಗಬೇಕು ಅಂತಂದರೆ ಆ ಥರ ಆಪ್ಷನ್ ಬೇಕಾದರೂ ಇದೆ. ಎರಡರಲ್ಲೂ ಏನೂ ಡಿಫ್ರೆನ್ಸ್ ಇಲ್ಲ ಅಂತಲೇ ಹೇಳ್ಬೋದು. ಇದು ಇವತ್ತಿನ ವಿಡಿಯೋ ಫ್ರೆಂಡ್ಸ್. ಇದೇ ಥರ ವಿಡಿಯೋನ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ಇದೇ ಥರ ಹೆಚ್ಚಿನ ವೀಡಿಯೋಗಳನ್ನ ಈ ಚಾನಲ್ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮ್ಮ ಸಪೋರ್ಟ್ ತುಂಬಾ ಮುಖ್ಯ. Thank you.